ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಾಳಗ, ಕೆಪಿಸಿಸಿ ಪಟ್ಟದ ಫೈಟ್ ಬೂದಿ ಮುಚ್ಚಿದ ಕೆಂಡದಂತಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಯಾಕಂತ ಅಂದ್ರೆ ಖರ್ಗೆ ಅವರು ಒಂದು ವಿಚಾರವನ್ನ ಹೇಳಿದ್ರು, ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗ್ಬೇಕು, ಬದಲಾವಣೆ ಮತ್ತೊಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ ಇದೆ ಅಂತ ನೇರವಾಗಿ ಹೇಳಿದ್ರು. ಅದಾದ ನಂತರದಲ್ಲಿ ಸ್ವಲ್ಪ ಮಂದಿ ಕೆಲ ದಿನಗಳ ಕಾಲ ಬಹಳ ಸೈಲೆಂಟ್ ಆಗಿ ಇದ್ದಂತ ರೀತಿಯಾಗಿ ಕಂಡು ಬರ್ತಾ ಇತ್ತು. ಆದ್ರೆ ಇದೀಗ ನಿಧಾನವಾಗಿ ತಮ್ಮ ತಮ್ಮ ನಾಯಕರುಗಳ ಪರವಾಗಿ ಧ್ವನಿ ಎತ್ತುವಂತ ಪ್ರಕ್ರಿಯೆ ಆರಂಭ ಆಗ್ತಾ ಇದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಖರ್ಗೆ ಅವರು ಇಂಥದ್ದೊಂದು ವಾರ್ನಿಂಗ್ ಕೊಟ್ಟಂತ ನಂತರದಲ್ಲೂ ಕೂಡ ಅದನ್ನು ಫಾಲೋ ಮಾಡುವಂತ ಕಾರ್ಯ ಬಹಳ ಅಚ್ಚುಕಟ್ಟಾಗಿ ಕೈ ಮನೆಯಲ್ಲಿ ಆಗ್ತಾ ಇಲ್ಲ. ಯಾಕೆ? ಬನ್ನಿ ರಿಪೋರ್ಟ್ ಅನ್ನು ನೋಡ್ಕೊಂಬರೋಣ.
ಹೈಕಮಾಂಡ್ ತೀರ್ಮಾನ ಏನಿದೆ ಅದೇ ಫೈನಲ್. ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು.
ಬಾಯಿ ಮುಚ್ಕೊಂಡು ಕೆಲಸ ಮಾಡಿ, ಸುಖ ಸುಮ್ನೆ ಏನೇನೋ ಮಾತನಾಡಬೇಡಿ ಹೀಗಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಖಡಕ್ಕಾಗಿ ಹೇಳಿದ್ರು. ಸಿಎಂ ಬದಲಾವಣೆ ಕೂಗೆಬ್ಬಿಸಿದವರಿಗೆ ಕೆಪಿಸಿಸಿ ಪಟ್ಟದ ಆಟ ಕಟ್ಟೋಕೆ ಸಿದ್ಧರಿದ್ದವ್ರಿಗೂ ಕೂಡ ಒಮ್ಮೆಲೆ ಸ್ಪೀಡ್ ಬ್ರೇಕ್ ಹಾಕಿದ್ರು. ಖರ್ಗೆ ಮಾತಿನಿಂದ ಎಲ್ಲಾ ನಾಯಕರು ಗಪ್ಚುಪಾಗಿದ್ರು. ಆದ್ರೆ ಖರ್ಗೆ ಖಡಕ್ ಸಂದೇಶ ಒಂದಿಷ್ಟು ನಾಯಕರ ಕಿವಿಗೆ ಸರಿಯಾಗಿ ಬಿದ್ದಿಲ್ಲ ಅಂತ ಕಾಣುತ್ತೆ. ಹೀಗಾಗಿಯೇ ಸಿಎಂ ಕುರ್ಚಿ ಕದನದ ಬಗ್ಗೆ ಮತ್ತೆ ಮತ್ತೆ ಚರ್ಚೆ ಹುಟ್ಟು ಹಾಕ್ತಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಬೂದಿ ಮುಚ್ಚಿದ ಕೆಂಡದಂತಾಗಿದ್ಯಾ ಪಟ್ಟದ ಕದನ? ಈ ಬಗ್ಗೆ ಯಾರ್ಯಾರು ಏನೇನು ಹೇಳ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಅದಕ್ಕೂ ಮುನ್ನ ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಕೊಟ್ಟ ವಾರ್ನಿಂಗ್ ಹೇಗಿತ್ತು ಬನ್ನಿ ಇನ್ನೊಮ್ಮೆ ನೋಡ್ಬಿಡಿ.
ಹೈಕಮಾಂಡ್ ತೀರ್ಮಾನ ಏನಿದೆ ಅದೇ ಫೈನಲ್. ಅದಕ್ಕಾಗಿ ನನ್ನ ಒಂದು ನಂದೊಂದು ಸೂಚನೆ ಏನಂದರೆ, ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು. ಯಾವಾಗ ಏನು ನಿರ್ಣಯ ತಗೊಳ್ಬೇಕು ಅದು ನಮಗೆ ಬಿಟ್ಟಿದ್ದು. ಮೊದಲ ಕೊಟ್ಟಂಥ ಕೆಲಸಗಳನ್ನು ಮಾಡಿ ಜನರಿಗೆ ಅಭಿವೃದ್ಧಿ ಕಡೆ ಒಯ್ದು ಮತ್ತು ಪಕ್ಷಕ್ಕೆ ಬಲ ತಂದು ಆ ಕೆಲಸ ಮೊದಲು ಮಾಡಲಿ. ಇವೆಲ್ಲ ಮಾತಾಡ್ತಕ್ಕಂಥದ್ದು ಇದರಲ್ಲಿಂದ ಏನು ಪ್ರಯೋಜನ ಆಗೋದಿಲ್ಲ. ಈಗ ಅದನ್ನು ಪ್ರಶ್ನೆನೇ ಇಲ್ಲ. ನಾಳೆ ತೆಗಿತಾರೆ ಚೀಫ್ ಮಿನಿಸ್ಟರು, ನಾಳೆ ತೆಗಿತಾರೆ ಅನ್ನೋದು, ಅಥವಾ ಅಧ್ಯಕ್ಷರಿಗೆ ನಾಳೆ ತೆಗಿತಾರೆ, ಇವತ್ತು ತೆಗಿ, ಇವೆಲ್ಲ ಹೂವಾಪೋಹ ಯಾರೂ ಮಾತಾಡಬಾರ್ದು.
ಕೇಳಿದ್ರಲ್ಲ ಖರ್ಗೆ ಆಡಿದ ಮಾತುಗಳನ್ನ. ಎಐಸಿಸಿ ಅಧ್ಯಕ್ಷರೇ ಹೀಗೆ ಗುಡುಗಿ ಹೇಳ್ತಿದ್ರು. ಕಾಂಗ್ರೆಸ್ ಮನೆಯಲ್ಲಿ ಅದೇ ರಾಗ ಅದೇ ಹಾಡು ಎಂಬಂತಾಗಿದೆ. ಮಂಗಳೂರಿನಲ್ಲಿ ಮಾತನಾಡಿರುವ ದಿನೇಶ್ ಗುಂಡೂರಾವ್ ಸಿದ್ದರಾಮಯ್ಯ ವಿಶ್ವಾಸ ಇರುವ ನಾಯಕ ಅಂತ ಹೇಳಿದ್ರೆ, ಸಂಸದ ಸುನಿಲ್ ಬೋಸ್ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ದಾರೆ.
ನೋಡಿ, ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ. ಒಬ್ಬರು ಸಿ ಎಮ್ ಇದ್ದಾಗ ಇನ್ನೊಬ್ಬರು ಸಿ ಎಮ್ ಆಗುವಂಥ ಪ್ರಶ್ನೆ ಬರೋದೇ ಇಲ್ಲ ಅಲ್ವಾ?
ಏನೇ ಇದ್ದರೂ ಇವೆಲ್ಲ ನಮ್ಮ ವರಿಷ್ಠರು ತೀರ್ಮಾನ ಮಾಡುವಂಥದ್ದು. ಸಿದ್ದರಾಮಯ್ಯ ನೇತೃತ್ವದ ನಮಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇರುವಂಥ ಒಬ್ಬ ನಾಯಕ, ಜನನಾಯಕ. ಅವ್ರ ಜೊತೆಲಿ ನಾವೆಲ್ಲ ಇದ್ದೀವಿ, ಎಲ್ಲರೂ ಇದ್ದಾರೆ. ಮತ್ತು ಈ ವಿಚಾರದಲ್ಲಿ ಚರ್ಚೆ ಮಾಡುವಂಥ ಯಾವುದೇ ಒಂದು ಅಗತ್ಯತೆ ಇಲ್ಲ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಏನಿಲ್ಲ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕುರ್ಚಿಲಿ ಕೂತಿದ್ದಾರೆ. ಐದು ವರ್ಷ ಅವರೇ ಮುಂದುವರಿತಾರೆ. ಎಲ್ಲಿ ಗಂಟ ಹೈಕಮಾಂಡ್ ಬೆಂಬಲ, ಶಾಸಕರ ಬೆಂಬಲ ಇರುತ್ತೆ ಅಲ್ಲಿ ತನಕ ಮುಖ್ಯಮಂತ್ರಿ. ಎಲ್ಲಿ ತನಕ ಶಾಸಕರ ಬೆಂಬಲ, ಹೈಕಮಾಂಡ್ ಆಶೀರ್ವಾದ ಇರುತ್ತೆ ಅಲ್ಲಿ ಗಂಟ ಇರ್ತಾರೆ.
ಕೆಪಿಸಿಸಿ ಅಧ್ಯಕ್ಷಗಾದಿ ಬಗ್ಗೆ ಮಾತನಾಡಿದ ರಾಜಣ್ಣ, ಹೈಕಮಾಂಡ್ ಅಧ್ಯಕ್ಷಗಾದಿ ಕೊಡ್ತೇವೆ ಅಂದ್ರೆ ನಾನು ಮಂತ್ರಿಗಿರಿ ಬಿಡೋಕೆ ಸಿದ್ಧ, ನಾನು ಅರ್ಜಿ ಹಾಕಿಲ್ಲ ಅಂತಿದ್ದಾರೆ.
ಕೇಂದ್ರದ ಹೈಕಮಾಂಡ್ನವರು ಏನೋ ಅಧ್ಯಕ್ಷ ಸ್ಥಾನ ಕೊಡ್ತೇನೆ ಅಂದರೆ ನಾನು ಸ್ವೀಕಾರ ಮಾಡಿ ಕೆಲಸ ಮಾಡಲಿಕ್ಕೆ, ಮಂತ್ರಿಗಿರಿ ಬಿಡಲಿಕ್ಕೆ ಸಿದ್ಧ. ಅಷ್ಟಕ್ಕೆ ಮಾತ್ರ. ನಾನೇನು ಅರ್ಜಿ ಹಾಕಿಲ್ಲ ಬೇಕು ನನಗೆ ಅಂತೇಳಿ. ಅವರೊಂದು ಅವಕಾಶ ಕೊಟ್ಟರೆ ಅವಕಾಶದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೇನೆ ಹೊರತು ನಾನೇನು ಕೇಳ್ತಾ ಇಲ್ಲ.
ಇನ್ನು ಖರ್ಗೆ ಸಂದೇಶ ಮತ್ತೊಂದಿಷ್ಟು ನಾಯಕರ ಬಾಯಿಗೆ ಬೀಗ ಹಾಕಿದ್ದಂತೂ ಸುಳ್ಳಲ್ಲ. ಪಟ್ಟದ ವಿಷಯವಾಗಿ ಸಚಿವ ಆರ್ ಬಿ ತಿಮ್ಮಾಪುರ ಕೇಳಿದ್ರೆ ನಮ್ಮ ನಾಯಕರು ಗಪ್ ಚುಪ್ ಅಂತ ಹೇಳಿದ್ದಾರೆ, ನಾವು ಹಾಗೆ ಇದ್ದೇವೆ ಅಂದ್ರು.
ನಮ್ಮ ನಾಯಕರು ಹೇಳ್ಯಾರ ಗಪ್ ಬಾಯಿ ಮುಚ್ಕೊಂಡು ಸುಮ್ಮನಿರುತ್ತೆ, ನಾವು ಗಪ್ ಚುಪ್ ಬಾಯಿ ಮುಚ್ಕೊಂಡು ಯಾವ್ದು ಮಾತಾಡ್ಬೇಡಿ ಅಂತ ಹೇಳಿದಾರೆ ನಮ್ಮ ನಾಯಕರು. ನಾವು ಏನನ್ನೂ ಮಾತಾಡ ಖರ್ಗೆ ಸಾಹೇಬ್ರು ಒಂದೇ ಮಾತನ್ನು ಹೇಳಿದ ನಂತರ ಯಾರು ಬಾಯಿ ಬಿಡ. ನೀವು ಬಿಜೆಪಿ ನೋಡ್ರಿ, ದಿವ್ಸ ಹೇಳ್ತಾರೆ, ದಿವ್ಸ ಒಬ್ರು ಬಾಯಿ ಬಿಡ್ತಾ ಇದ್ದಾರೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಡಿಸಿಎಂ DK Shivakumar ಕೆಪಿಸಿಸಿ ಕಚೇರಿಯಲ್ಲಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರತ್ಯೇಕವಾಗಿ ಭೇಟಿಯಾಗಿದ್ದಾರೆ. ಭೇಟಿ ಬಳಿಕ ಮಾತನಾಡಿದ ಡಿಕೆ, ಫ್ಯಾಮಿಲಿ ವಿಷಯಗಳನ್ನ ಇಲ್ಲಿ ಬಹಿರಂಗವಾಗಿ ಹೇಳೋಕೆ ಸಾಧ್ಯವಿಲ್ಲ, ಆದ್ರೆ ಕಾಂಗ್ರೆಸ್ ಒಂದು ಕುಟುಂಬ, ಇಲ್ಲಿ ದಾಯಾದಿ ಕಲಹ ಇಲ್ಲ ಅಂತ ಹೇಳಿದ್ರು.
Congress is a family.
ತಣ್ಣಗಾಗಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ.
Nothing nothing Chief minister ಅಲ್ಲೇ ಹೇಳಿದ್ದಾರೆ, ತೆರೆ ಮರೆ ಎಲ್ಲ ಕಂಪ್ಲೀಟ್ ಸ್ಕ್ರೀನ್ ಎಲ್ಲ ಎಳೆದು ಓಪನ್ ಮಾಡಿ ನಿಮ್ಮ ಮುಂದೆ ಇಟ್ಬಿಟ್ಟಿದ್ದಾರೆ. ಅಲ್ಲಿ ವಾಣಿ ವಿಲಾಸ್ ಸಾಗರದಲ್ಲೇ ಹೇಳಿದ್ದಾರೆ.
ಅದೇನೇ ಹೇಳಿ ಖರ್ಗೆ ವಾರ್ನಿಂಗ್ ಬೆನ್ನಲ್ಲೇ ಕೈಮನೆಯಲ್ಲಿ ಕುರ್ಚಿ ಕಿಚ್ಚು ಆರೇ ಬಿಡ್ತು ಅಂತ ಎಲ್ರೂ ಅಂದುಕೊಂಡಿದ್ರು. ಆದ್ರೆ ನಾಯಕರ ಹೇಳಿಕೆ ನೋಡ್ತಿದ್ರೆ ಇದು ಬೂದಿ ಮುಚ್ಚಿದ ಕೆಂಡದಂತಾಗಿಯೇ ಉಳಿದಿದೆ ಅನ್ನೋದು ಸ್ಪಷ್ಟವಾಗ್ತಿದೆ. Bureau report, T V nine.